ಅಭ್ಯರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಈಗಾಗಲೇ ಮೊರಾರ್ಜಿ ದೇಸಾಯಿ ಮತ್ತು ವಿವಿಧ ಶಾಲೆಗಳ ಒಂದು ಫಲಿತಾಂಶವನ್ನು ಪ್ರಕಟಣೆ ಮಾಡಿದ್ದಾರೆ. ನಿಮ್ಮ ಅಂಕಗಳ ಒಂದು ಅಂತಿಮ ಅಂಕಗಳನ್ನು ಪ್ರಕಟಣೆ ಮಾಡೋದ್ರ ಜೊತೆಗೆ ಜಿಲ್ಲಾವಾರು ಮೆರಿಟ್ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಮೆರಿಟ್ ಪಟ್ಟಿ ಅಂತಂದರೆ ರ್ಯಾಂಕ್ ಲಿಸ್ಟ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಈ ರ್ಯಾಂಕ್ ಲಿಸ್ಟ್ಗಳು ನಿಮಗೆ ಎದಕ್ಕೆ ಹೆಲ್ಪ್ ಆಗ್ತವೆ ಅಂತಂದರೆ, ಮುಂದೆ ಬರುವಂಥ first round, second round, third round ಆಯ್ಕೆ ಪ್ರಕ್ರಿಯೆಗೆ ಸಹಾಯವಾಗ್ತವೆ. ಹೀಗಾಗಿ ಹೋಗಿ ನಿಮ್ಮ ಜಿಲ್ಲೆಗಳಲ್ಲಿ ಯಾವ ಜಿಲ್ಲೆ ಬರ್ತೀರಾ, ಆ ಒಂದು ಜಿಲ್ಲೆಯ ಒಂದು ಇದನ್ನು ಕ್ಲಿಕ್ ಮಾಡಿದಾಗ ನಿಮಗೆ PDF open ಆಗುತ್ತೆ. ಅದರಲ್ಲಿ ನಿಮ್ಮ ಹೆಸರಿರುತ್ತೆ, ವಿದ್ಯಾರ್ಥಿಯ ಅಥವಾ ನಿಮ್ಮ ಮಕ್ಕಳ ಹೆಸರಿರುತ್ತೆ, ನಿಮ್ಮ ರ್ಯಾಂಕ್ ನಂಬರ್ ಇರುತ್ತೆ. ಅದನ್ನು ನೋಡ್ಕೊಂಡು ಇಟ್ಕೊಳ್ಳಿ. ಅದ್ರ ಜೊತೆಗೆ ನಾನು ನಿಮ್ಗೆ ಹೇಳಿದ್ದೆ ಹಿಂದಿನ ವಿಡಿಯೋದಲ್ಲಿ, ಹಿಂದಿನ 2024ರಂತೆ ಈ ವರ್ಷ ಕೂಡ ನಿಮ್ಮಗಳಿಗೆ ಭಾಗಶಃ ಗೆಸ್ಸಿಂಗ್ ಮೇಲೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೀಟ್ ಕನ್ಫರ್ಮ್ ಫಸ್ಟ್ ರೌಂಡಲ್ಲಿ ಆಗುತ್ತಾ, ಸೆಕೆಂಡ್ ರೌಂಡಲ್ಲಿ ಆಗುತ್ತಾ, ಥರ್ಡ್ ರೌಂಡಲ್ಲಿ ಆಗುತ್ತಾ? ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ರ್ಯಾಂಕ್ಗಳನ್ನು, ಆಮೇಲೆ ನಿಮ್ಮ ಕಾಸ್ಟನ್ನು, ನಿಮ್ಮ ಜಿಲ್ಲೆಗಳನ್ನು ಮೆನ್ಷನ್ ಮಾಡಿ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಅಂತ ಹೇಳಿದೆ. ಅದನ್ನು ತಕ್ಕಂಗೆ ನೀವು ಕೂಡ ಕಾಮೆಂಟ್ ಬಾಕ್ಸನ್ನು ಮೆನ್ಷನ್ ಮಾಡಿದ್ದೀರಾ. ಅದನ್ನು ಓದಿ ಇವಾಗ ಉತ್ತರವನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ಜೊತೆಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ, ಮುಂದೆ ಬರುವಂತಹ ಕೌನ್ಸ್ಲಿಂಗ್ ಪ್ರಕ್ರಿಯೆಗಳ, ಕೌನ್ಸ್ಲಿಂಗ್ ಅಂತಂದರೆ first round, second round, third round ಆಯ್ಕೆ ಪ್ರಕ್ರಿಯೆಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಇದು ಒಂದು ಅಭ್ಯರ್ಥಿಯು ನಮಗೆ ಕೇಳಿರುವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಿ, ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು, ನನ್ನ ಮಗ 33 ಬಂದಿದ್ದಾನೆ, ಆಯ್ಕೆ ಆಗಬಹುದಾ ಸರ್, ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳಿದ್ದಾರೆ. ನೋಡಿ, ಇದು ಆ 33 ಬಂದಿರೋದು ಏನಿದು, ನಿಮ್ಮ ರ್ಯಾಂಕಾ ಅಥವಾ ಏನಿದು ಅಂತ ಗೊತ್ತಾಗ್ತಿಲ್ಲ. ರ್ಯಾಂಕ್ ಆದರೆ, ಇದೇನಾದರೂ 33 ರ್ಯಾಂಕ್ ಆದರೆ ನಿಮಗೆ ಪಕ್ಕ ಫಸ್ಟ್ ರೌಂಡಲ್ಲೇ ಸೀಟ್ ಸಿಗುತ್ತೆ. ಫಸ್ಟ್ ರೌಂಡಲ್ಲಿ ನಿಮಗೆ ಇಷ್ಟವಾದಂಥ ಕಾಲೇಜಲ್ಲಿ ಸೀಟ್ ಸಿಗುತ್ತೆ. ಇದೇನಾದರೂ 33 ರ್ಯಾಂಕ್ ಆಗಿದ್ದರೆ, ಸೊ ಫಸ್ಟ್ ರೌಂಡಲ್ಲಿ, ಸೆಕೆಂಡ್ ರೌಂಡಲ್ಲಿ ತುಂಬ ಕಷ್ಟ ಆಗುತ್ತೆ. ಥರ್ಡ್ ರೌಂಡಿಗೆ ಅಥವಾ ನೀವು ರ್ಯಾಂಕ್ ಮೆನ್ಷನ್ ಮಾಡಿದರೆ ಹೇಳ್ಬೋದು ರ್ಯಾಂಕ್, ಯಾಕಂದರೆ ರ್ಯಾಂಕ್ ಮೇಲೇ ನಿಮ್ಮ ಒಂದು ಇವಾಗ ಸೆಲೆಕ್ಷನ್ ಇರುವಂಥದ್ದು. ಹೀಗಾಗಿ 33ಕ್ಕಿಂತ ನೀವು ರ್ಯಾಂಕನ್ನು ಮೆನ್ಷನ್ ಮಾಡಿ, ನಾನು ಅದಕ್ಕೆ ಉತ್ತರನ ಕೊಡ್ತೇನೆ. ನೋಡಿ, ಇವರು ಕೂಡ ಸೇಮ್ ಹೇಳಿದ್ದಾರೆ, 65 ಮಾರ್ಕ್ಸ್ ಹರಾನ ಕೊಪ್ಪಳ ಅಂತ ಹಾಕಿದ್ದಾರೆ. 65 ಮಾರ್ಕ್ಸ್ ಬೇಡ, ರ್ಯಾಂಕ್ ಲಿಸ್ಟ್ಗಳನ್ನು ಬಿಟ್ಟಿದ್ದಾರೆ. ನಿಮ್ಮ ರ್ಯಾಂಕ್ಗಳನ್ನು ನೋಡಿ ನನಗೆ ಹೇಳಿ. ಓಕೆ, ಇಲ್ಲಿ ನೋಡಿ, ಇವರು ಹೇಳ್ತಾ ಇದ್ದಾರೆ, ಇವರು ಬರೆದಿದ್ದಾರೆ ನೋಡಿ, 268 ರ್ಯಾಂಕ್ ಇದೆ, ಫಿಮೇಲ್ ಇದೆ, 23B category, Gulbarga ಅಂತ ಹಾಕಿದ್ದಾರೆ. ನನಗೆ ಹೇಳೋಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಇದನ್ನೇ ನಾನು ಇವಾಗ ಉತ್ತರ ಕೊಡ್ತೇನೆ. 268 ಗುಲ್ಬರ್ಗ, 3B rank. Friends, ನೀವು ನೋಡ್ತಾ ಇದ್ದೀರಿ, ಇವಾಗ ನಾನು ಇವಾಗ ಕಲಬುರಗಿ, ಹಿಂದಿನ ವರ್ಷ 2024ರಲ್ಲಿ ಆಗಿರುವಂಥ ಕಲಬುರಗಿ ಫಸ್ಟ್ ರೌಂಡ್ ಲಿಸ್ಟಲ್ಲಿದ್ದೀನಿ. ಅವ್ರದ್ದು ಅರೌಂಡ್ 268 ರ್ಯಾಂಕ್ ಆಗಿದೆ ಅವ್ರದ್ದು. ಆದರೆ ಅವ್ರದ್ದು ಕಲಬುರಗಿ ಇದೆ ಮತ್ತು 3B ಅಂತ ಹೇಳ್ತಾ ಇದ್ದಾರೆ. 3B ಹೋದ ವರ್ಷ ಕಟ್ ಆಫ್ ಎಲ್ಲಿಗಿತ್ತು ಅಂತ ಹೇಳ್ತೇನೆ. ಸೊ ಓಕೆ, ಇಲ್ಲಿ ಇದು ಟೋಟಲ್ ಕಲಬುರಗಿ ಜಿಲ್ಲೆಯದು ಒಂದು ಇದಿದೆ, ಇದು ಏನಂತಾರೆ ಸ್ಕೂಲ್ಗಳ ವಿವರ. ನಾ ಇಲ್ಲಿ 3B ಹುಡುಕ್ತೀನಿ ಇವಾಗ. 3B ಎಲ್ಲಾರಿದ್ದರೆ ಅದಕ್ಕೆ ಎಷ್ಟು ರ್ಯಾಂಕಿಗೆ ಸ್ಟಾಪ್ ಆಗಿದೆ ಅನ್ನೋದನ್ನು ಹೇಳ್ತೀನಿ. ಓಕೆ, ಇಲ್ಲಿ 3B ವಾಡಿ ಅನ್ನೋ ಗಾಂವದಲ್ಲಿ, ವಾಡಿಯಲ್ಲಿ ನೋಡಿ 3Bಗೆ ಸೊ 4341, ನಿಮ್ಮದು 264. ಅಂದರೆ ಇದ್ರ ಪ್ರಕಾರ ನೋಡಿದರೆ ನಿಮಗೆ ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುವಂಥ ಚಾನ್ಸಸ್ ಇದೆ. ಇನ್ನೂ ಸ್ವಲ್ಪ ನೋಡೋಣ ಮತ್ತೆ 3B ಎಲ್ಲಿದ್ದಾವೆ ಅಂಥೇಳಿ. ಮೇ ಬಿ ಅನಿಸುತ್ತೆ 3Bಗೆ ತುಂಬ ಸೀಟ್ಸ್ ಕಡಿಮೆ ಅನಿಸುತ್ತೆ. ಆದರೂ ಕೂಡ ಇಲ್ಲಿ 3Bದಲ್ಲಿ ನೆಕ್ಸ್ಟ್ ಇಲ್ಲಿ ಮೇಲಲ್ಲಿ ಜಾಸ್ತಿ ಇದಾವೆ. ಮೇಲಲ್ಲಿ 3Bಗೆ ಕೊಟ್ಟಿದ್ದಾರೆ 4000, 5200 ಈ ರೀತಿ ಕೊಟ್ಟಿದ್ದಾರೆ ಇಲ್ಲಿ 3Bಗೆ. ಮತ್ತು 2B, okay 3B, okay ಇದು ಎಲ್ಲಿಪ್ಪ ಅಂತಂದರೆ ಜೀವರ್ಗಿಯಲ್ಲಿ ಬರುವಂಥದ್ದು. ಓಕೆ, ಇಲ್ಲಿ 3Bದವ್ರಿಗೆ ತೋರಿಸ್ತೀನಿ ನೋಡಿ ಎಷ್ಟಿದೆ ಅಂತಂದರೆ 3Bದವ್ರಿಗೆ ಇದಿದೆ ನೋಡಿ 3Bಗೆ. ಸೊ ಅರೌಂಡ್ 3Bದವ್ರಿಗೆ 1669, 2000 ಇದೆ, 972, 4900 ಅಂದರೆ ಪಕ್ಕಾ ಸಿಗುತ್ತೆ ರೀ. ಎಕ್ಸಾಂಪಲ್ ಮಾತ್ರ ಕೊಟ್ಟಿದ್ದೀನಿ ನಿಮಗೆ, ಬಟ್ ಪಕ್ಕಾ ಸೀಟ್ ಸಿಗುತ್ತೆ ನಿಮಗೆ, ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುತ್ತೆ ನೋಡಿ. ಇಲ್ಲಿ 7000ಕ್ಕೆ ಫಸ್ಟ್ ರೌಂಡಲ್ಲಿ ನಿಮ್ಮದು ಬರೀ 200 ಚಿಲ್ಲರ್ ಆಗಿದೆ ಅಂದಮೇಲೆ ಪಕ್ಕಾ ನಿಮಗೆ ಸೀಟ್ ಸಿಗುತ್ತೆ, ಜಾಸ್ತಿ ನಾನು ಮುಂದೆ ಹೋಗೋದಿಲ್ಲ. ಸೊ ನೆಕ್ಸ್ಟ್ ಕಾಮೆಂಟ್ ಇದೆ ಏನಂತಂದರೆ ಇಲ್ಲಿ 33 ಮಾರ್ಕ್ಸ್ ಬಂದಿದ್ದಾವೆ, SC category ಇದೆ. ತುಮಕೂರಲ್ಲಿ ಬಂದಿದ್ದವರಿಗೆ 1,28,225 ಇದೆ, ಸಿಗುತ್ತಾ ಅಂತ ಕೇಳ್ತಾ ಇದ್ದಾರೆ ನೋಡಿ. ನಾನು ನಿಮಗೆ ಡೈರೆಕ್ಟಾಗಿ 33 ರ್ಯಾಂಕ್ ಅಂದಮೇಲೆ ನಾನು ಡೈರೆಕ್ಟಾಗಿ ಮೂರನೇ ಸುತ್ತಿನ ಕೌನ್ಸ್ಲಿಂಗಿಗೆ ಡೀಟೇಲ್ಸ್ ತೋರಿಸ್ತೀನಿ, ಸಿಗುತ್ತಿಲ್ಲ ಅಂತೇಳಿ. ಕೊನೆ ಸುತ್ತಿಗೆ ಹೋಗ್ಬಿಡ್ತೀನಿ ನೋಡಿ. ತುಮಕೂರು ಜಿಲ್ಲೆದಲ್ಲಿದೆ ನೋಡ್ತಾ ಇದ್ದೀರಿ ಇಲ್ಲಿ ನೀವು SC category ಎಲ್ಲರಿದೆಯಾ ಅಂತ ನಿಮ್ಗೆ ತೋರಿಸ್ತೀನಿ ಇವಾಗ. ಯಾಕಂದ್ರೆ 1,28,000 ನಿಮಗೆ ನಿಮ್ಮ ಕಾಸ್ಟ್ ಇರುವ ನಿಮಗೆ ರ್ಯಾಂಕ್ ಬಂದಿರುವಂಥದ್ದು. ಇಲ್ಲಿ ನೋಡಿ ಥರ್ಡ್ ರೌಂಡಿಗೆ ಕಟಪ್ ಆಗಿರೋದು 1,43,000. ಓಕೆ, ಥರ್ಡ್ ರೌಂಡಿಗೆ ಕಟಪ್ ಆಗಿದೆ. ಆಮೇಲೆ ಇಲ್ಲೊಂದು ನೋಡಿ 1,09,000 ಕಟಪ್ ಆಗಿದೆ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನೋಡಿ ಮೂರು ಇದ್ದಾವೆ, ಎರಡು ಇದ್ದಾವೆ. ಇದರಲ್ಲಿ ಎರಡರಲ್ಲಿ 1,88,000, 1,08,000 ರ್ಯಾಂಕಿಗೆ ಕಟ್ ಆಫ್ ಆಗಿದೆ ಥರ್ಡ್ ರೌಂಡಲ್ಲಿ. ಇದೊಂದು 1,08,000 ಚಿಲ್ಲರೆಗೆ ಕಲ್ತಾಗಿದೆ. ಓಕೆ, ಇಲ್ಲಿ ನೋಡ್ತಾ ಇದ್ದೀರಿ ಫೀಮೇಲ್ ಒಳಗಡೆ ಅದು. ಓಕೆ, ನೆಕ್ಸ್ಟ್ ಇಲ್ಲಿ ಎಸ್ ತುಮಕೂರು ಜಿಲ್ಲೆಗೆ SC ಒಳಗಡೆ 1,16,000. ಓಕೆ, ಸೊ ಅದಾದಮೇಲೆ ನೆಕ್ಸ್ಟು SCಯಲ್ಲಿ 1,16,000. ಇಲ್ಲಿ ನೋಡ್ತಾ ಇದ್ದೀರಿ 1,64,000, 1,65,000. ಅಂದರೆ you are the nearest. ನೀವಂದರೆ ನಿಮಗೆ ಸೆಕೆಂಡ್ ರೌಂಡಲ್ಲಿ ಮಿಸ್ ಆದರೂ ಸೆಕೆಂಡ್ ರೌಂಡಲ್ಲೇ ಫಸ್ಟ್ ರೌಂಡಂತೂ ಸಿಗೋದಿಲ್ಲ ಪಕ್ಕ. 33 ಮಾರ್ಕ್ಸು ಪ್ಲಸ್ 1,28,000 ಅಂತಂದರೆ ಫಸ್ಟ್ ರೌಂಡಲ್ಲಿ ಬರೋದಿಲ್ಲ. ಸೆಕೆಂಡ್ ರೌಂಡಲ್ಲಿ ಭಾಳ ಡೌಟ್ ಇದೆ, ಏನೋ ಲಕ್ ಬೈ ಚಾನ್ಸು. ಥರ್ಡ್ ರೌಂಡಲ್ಲಿ ನೀವು ಟ್ರೈ ಮಾಡ್ಬೋದು, ಯಾಕಂತಂದ್ರೆ ಅಲ್ಲಿ ನಿಮ್ಮ ನಿಯರೆಸ್ಟ್ ರ್ಯಾಂಕ್ ಇದೆ ತೋರಿಸ್ತಾ ಇದೆ ಅದರಲ್ಲಿ.
ಓಕೆ, ಇಲ್ಲಿ ಇವ್ರದ್ದು ಓಕೆ, ಗರ್ಲ್ಸ್ 3B Bagalkot ಜಿಲ್ಲೆ 29 ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು 3B okay ಗರ್ಲ್ಸ್ದು 79 ರ್ಯಾಂಕ್ ಏನಿದು ಕನ್ಫರ್ಮ್ ಮಾಡಬೇಕಲ್ರಿ. ಓಕೆ, ಇದು 71% ಗರ್ಲ್ ದಾವಣಗೆರೆ ಸ್ಪೆಷಲಲ್ಲಿ ಆಗಿದೆ ಅಂತ ಹೇಳ್ತಾರೆ. ನೋಡಿ, ನೀವು ರ್ಯಾಂಕನ್ನು ಕಳಿಸಿ ನನಗೆ, ಮತ್ತು ನನಗೆ ಅದರ ರ್ಯಾಂಕನ್ನು ಹುಡುಕ್ಲಿಕ್ಕೆ ಆಗೋದಿಲ್ಲ. ನೀವು ರ್ಯಾಂಕ್ ಕಳಿಸಿ ತುಂಬ ಒಳ್ಳೆಯದು. ಉದಾಹರಣೆಗೆ ಇಲ್ಲಿ ನೋಡಿ, ಇವ್ರು ಮಾಡಿದ್ದಾರೆ ನೋಡಿ, 72 ಮೇಲು, ರ್ಯಾಂಕ್ ನಂಬರು 9950 ಸೆಲೆಕ್ಟ್ ಆಗ್ಬೋದು ಅಂತ ಕೇಳ್ತಾರೆ. ಯಾವ ಜಿಲ್ಲೆ ಅಂತ ಮರ್ತು ಬಿಟ್ರು ಇವರು, ನಾ ಹೆಂಗೆ ಹೇಳ್ಬೇಕೀಗ? ಓಕೆ, ಇಲ್ಲಿ ನೆಟ್ ನೋಡಿ, ಇವರು ಅರ್ಬನ್, ಬೆಂಗಳೂರು ಅರ್ಬನಲ್ಲಿ 2A ಬಾಯ್ ಇದ್ದಾರೆ, 29 ಮಾರ್ಕ್ಸ್ ಅಂತ ಹೇಳ್ತಿದ್ದಾರೆ. ರ್ಯಾಂಕು ಕೂಡ ಮರ್ತು ಬಿಟ್ಟರು. ರ್ಯಾಂಕನ್ನು ಹಾಕಿದ್ರೆ ಒಳ್ಳೆಯದು. ಓಕೆ, ನೋಡಿ, ಉದಾಹರಣೆಗೆ ಇವ್ರು ಮಾಡಿದ್ದಾರೆ ನೋಡಿ, ಬಾಗಲಕೋಟೆ ಡಿಸ್ಟಿಕ್ಕು 1,26,940 ರ್ಯಾಂಕ್ ಇದೆ, 32% SC category ಇದೆ ಇವರಿಗೆ. ಯಾವ ರೌಂಡಲ್ಲಿ ಆಗ್ಬೋದು ಅಂತ ಕೇಳ್ತಿದ್ದಾರೆ ಮಾನ್ಯರು. ನೋಡಿ, ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈ ರ್ಯಾಂಕಿಗೆ ಥರ್ಡ್ ರೌಂಡಲ್ಲಿ ಲಕ್ ಬೈ ಚಾನ್ಸ್ ಸಿಗುತ್ತೆ. ಲಕ್ ಬೈ ಚಾನ್ಸ್ ಥರ್ಡ್ ರೌಂಡಲ್ಲಿ, ಓಕೆನಾ? ಅದು ಬಾಗಲಕೋಟೆ ತುಂಬ ಕಾಂಪಿಟೇಷನ್ ಇರೋದ್ರಿಂದ ನಿಮಗೆ ಏನೋ ನಿಮ್ಮ ಒಂದು ಕಾಂಪಿಟೇಷನ್ ತುಂಬ ಕಡಿಮೆ ಇತ್ತು ಅಂತಂದರೆ ಸೆಕೆಂಡ್ ರೌಂಡು, ಸೆಕೆಂಡ್ ರೌಂಡ್ ಅಂತ ಆಲ್ಮೋಸ್ಟ್ ಕಡಿಮೆ, ತುಂಬ ತುಂಬ ಕಡಿಮೆ. ಏನೋ ಲಕ್ ಬೈ ಚಾನ್ಸ್ ಅಂತಂದರೆ ನಿಮಗೆ ಥರ್ಡ್ ರೌಂಡಲ್ಲಿ ಈ ರ್ಯಾಂಕಿಗೆ 1,26,000 ರ್ಯಾಂಕಿಗೆ ಥರ್ಡ್ ರೌಂಡಲ್ಲಿ ನಿಮಗೆ ಚಾನ್ಸಸ್ ಇದೆ. ಫಸ್ಟ್ ರೌಂಡ್ ಅಂತೂ 100% ಬರೋದಿಲ್ಲ. ಓಕೆ, ಅಲ್ಲಿ ನೀವು ಥರ್ಡ್ ರೌಂಡ್ ತನಕ ಕಾದರೆ ಏನಾದರೂ ಒಂದು ಆದೀತು. ಓಕೆ, ಚಿತ್ರದುರ್ಗ, ಓಕೆ, ಇವ್ರದ್ದು 51 ಮಾರ್ಕ್ಸ್ ಇದೆ, ರ್ಯಾಂಕ್ ನಂಬರ್ 1117 ಇದೆ. ಇದು ಸೆಕೆಂಡ್ ರೌಂಡಿಗೆ ಸಿಗುತ್ತೆ ನಿಮಗೆ. ಫಸ್ಟ್ ರೌಂಡಲ್ಲೇ ನೋಡಬೇಕು, ಸ್ಕೂಲ್ ಮೇಲೆ ಆಗ್ಬೋದು, ಇಲ್ಲಾಂದರೆ ಸೆಕೆಂಡ್ ರೌಂಡಲ್ಲಿ ನಿಮಗೆ ಪಕ್ಕಾ ಸಿಗುವಂಥ ಚಾನ್ಸಸ್ ಇದೆ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ಗರ್ಲ್ 3B ಅಂತ ಹೇಳಿದ್ದಾರೆ, 13,600 ಅಂತ ಹೇಳ್ತಾ ಇದ್ದಾರೆ. ಯಾವ ಜಿಲ್ಲೆ ಹೇಳಿಲ್ಲ. ಮುರಾರ್ಜಿ ಮಾರ್ಕ್ಸ್ ರಿಸಲ್ಟ್ ಹೇಗೆ ನೋಡೋದು ಅಂತ ವಿಡಿಯೋ ಮಾಡಿ ಹಾಕಿದ್ದೀನಿ, ಸುಮಾರು ವಿಡಿಯೋಗಳನ್ನು ಹಾಕಿದ್ದೀನಿ, ಹೋಗಿ ನೋಡ್ಕೊಳ್ರಿ. ಓಕೆನಾ? ನೆಕ್ಸ್ಟ್ ನೋಡಿ, ಬಾಗಲಕೋಟೆ 3B category ಇದೆ, ಜನರಲ್ ಒಳಗಡೆ ಇದ್ದಾರೆ. ಜನರಲಲ್ಲೂ ಓಕೆ ಆಯಿತು, 7560 ರ್ಯಾಂಕ್ ಇದೆ, ಬಂದಿದೆ. ಸೀಟ್ ಸಿಗುತ್ತಾ? ಸಿಗುತ್ತೆ. 3Bದವ್ರಿಗೆ ಮೇ ಬಿ ನಿಮಗೆ ಸೆಕೆಂಡ್ ರೌಂಡಲ್ಲೇ ಆಗ್ಬೋದು, ಪಕ್ಕ ಸೆಕೆಂಡ್ ರೌಂಡ್ ಆಗ್ಬೋದು. ಬೈ ಚಾನ್ಸ್ ಮಿಸ್ ಆದರೆ ಫಸ್ಟ್ ರೌಂಡ್ ಅಂತೆ ಆಗುವಂಥ ಚಾನ್ಸಸ್ ಇದೆ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ಇದು ಅರ್ಧಂಬರ್ಧ ಹಾಕಿದ್ದಾರೆ, 40 B2 ಅಂತ ಹಾಕಿದ್ದಾರೆ, 61 3B Bagalkot ಅಂತ ಹಾಕಿದ್ದಾರೆ. ಓಕೆ, ಈ ರೀತಿ ಹಾಕಿದರೆ ಗೊತ್ತಾಗೋದಿಲ್ಲ. ನೆಕ್ಸ್ಟ್ ನೋಡಿ, ಏನಂತಂದರೆ ಇಲ್ಲಿ ಗದಗ ಡಿಸ್ಟಿಕಲ್ಲಿ 2005 ರ್ಯಾಂಕು, 2006, 2020, 26 ಅಂತ ಹೇಳ್ತಾ ಇದ್ದಾರೆ. ಓಕೆ, 80 ಮಾರ್ಕ್ಸ್ ಬಂದಿದ್ದಾವೆ, 3B category ಇದೆ. ಓಕೆ, 80 ಮಾರ್ಕ್ಸಿಗೆ ಅಂತಂದರೆ ನಿಮಗೆ ಅರೌಂಡ್ 1000 ಒಳಗಡೆ ರ್ಯಾಂಕ್ ಬಂದಿರುತ್ತೆ, ಸಾವಿರನೂ ಅಲ್ಲ 500 ಒಳಗಡೆ ರ್ಯಾಂಕ್ ಬಂದಿರುತ್ತೆ, ಪಕ್ಕಾ ಸೀಟ್ ಸಿಗುತ್ತೆ. 3A category 80 marks ಅಂತಂದರೆ ಪಕ್ಕ ಫಸ್ಟ್ ರೌಂಡಲ್ಲೇ ಸೀಟ್ ಸಿಗುತ್ತೆ ನಿಮಗೆ, ತೊಂದರೆ ಇಲ್ಲ. ಮಿಸ್ ಆದರೆ ಸೆಕೆಂಡ್ ರೌಂಡಲ್ಲಿ ಪಕ್ಕ.
ನೆಕ್ಸ್ಟ್ ಎಲ್ಲರೂ ಅರ್ಧಂಬರ್ಧ ಹಾಕಿದ್ದಾರೆ ಇವರೆಲ್ಲ. ಓಕೆ, ರಾಯಚೂರು ನೋಡಿ, ರಾಯಚೂರಲ್ಲಿ 69, 3A 3Bಗೆ 3000, 13,200 ಇದೆ. 13,000 ಅಂತಂದರೆ ನಿಮಗೆ 69, 13,000 ರಾಯಚೂರು ಅಂತಂದರೆ ಸೆಕೆಂಡ್ ರೌಂಡು ಅಥವಾ ಥರ್ಡ್ ರೌಂಡಲ್ಲಿ ಚಾನ್ಸಸ್ ಇದೆ ನಿಮಗೆ. ಓಕೆ, ಮತ್ತು ನಿಮ್ಮ ಡೌಟ್ಗಳು ಏನಾದ್ರು ಇದ್ದರೆ ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ಮತ್ತು ಇನ್ನೊಂದು ವಿಡಿಯೋ ಮುಖಾಂತರ ನಾನು ನಿಮಗಳಿಗೆ ಮಾಹಿತಿಯನ್ನು ಶೇರ್ ಮಾಡ್ತೀನಿ. ಜೊತೆಗೆ ಚಾನಲ್ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ.